ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯನವರಿಗೆ ಇಂಟರ್ನಲಿ ಏನು ಹೇಳಿದ್ದಾರೆ ಅಂದ್ರೆ, ಆಂತರಿಕವಾಗಿ ಒಂದು ಸಂದೇಶ ಕೊಟ್ಟಿರ್ತಾರಲ್ಲ, ಏನು ಸಂದೇಶ ಕೊಟ್ಟಿದ್ದಾರೆ? ಈ ಮುಡಾ ಕೇಸ್ ಆಗಿರ್ಬೋದು, ಎಸ್ ಟಿ ನಿಗಮದ ಅಕ್ರಮ ಆಗಿರ್ಬೋದು, ಆ ಪ್ರಕರಣಗಳಲ್ಲಿ ನೀವು ರಾಜೀನಾಮೆ ಕೊಡಬೇಕಾಗುತ್ತೆ ಅಂತ ಹೇಳಿದಾರ? ಅಥವಾ ಈಗ ಹೊರಗಡೆ ಬಂದು ಹೇಳಿದ್ರಲ್ಲ, ಸಿದ್ದರಾಮಯ್ಯನವರಿಗೆ ಯಾವುದೇ ಸಮಸ್ಯೆ ಆಗಲ್ಲ, ಅವರು ಕಾನೂನಿನ ಹೋರಾಟದಲ್ಲೂ ಗೆಲ್ತಾರೆ, ಕಾಂಗ್ರೆಸ್ ಪಕ್ಷ ಅವರ ಬೆನ್ನಿಗೆ ಗಟ್ಟಿಯಾಗಿ ನಿಂತಿದೆ ಅಂತೆಲ್ಲ ಹೇಳಿದ್ರಲ್ಲ, ಅದೇ ರೀತಿ ಇಂಟರ್ನಲ್ನೂ ಹೇಳಿದಾರಾ? ಆಂತರಿಕವಾಗಿಯೂ ನೀವೇ ಐದು ವರ್ಷ ಸಿ ಎಂ ಅಂತ ಹೇಳಿದಾರಾ? ಸಿ ಏನೋ ಒಂದು ಹೇಳಿರ್ಬೇಕಲ್ಲ, ಇಂಟರ್ನಲ್ಲಿ ಒಂದು ಮೆಸೇಜ್ ಕೊಟ್ಟಿರ್ಬೇಕಲ್ಲ. ಹೊರಗಡೆ ಜನರ ಕಣ್ಣಿಗೆ ಕಾಣುವ ಹಾಗೆ ಯಾಕೆ ಈ ಹೇಳಿಕೆಗಳನ್ನ ಕೊಡ್ತಾರೆ, ಅದರ ಉದ್ದೇಶ ಏನು ಅದು ಹೇಳ್ತೀನಿ ನಾನು. ಹಾಗೆ ಇಂಟರ್ನಲಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂತ ಸೂಚನೆ ಏನು, ಅದರ ಪಿನ್ ಟು ಪಿನ್ ಡೀಟೇಲ್ಸ್ ನ ಕೊಡ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮುಡಾ ಹಗರಣ ಏನಿದೆ, ಸಹಜವಾಗಿ ಸಿದ್ದರಾಮಯ್ಯನವರ ಸುತ್ತ ಸುತ್ತಲಿಕ್ಕೆ ಮುಖ್ಯವಾದ ಕಾರಣ ಅವರ ಪತ್ನಿಯ ಹೆಸರು. ಸೈಟ್ ಅಲಾಟ್ ಆಗಿರೋದು ಕೂಡ ಅವರ ಪತ್ನಿಯ ಹೆಸರಿಗೆ. ಯಾವ ಜಾಗವನ್ನ ಮುಡಾ ಅಕ್ರಮವಾಗಿ ವಶಪಡಿಸಿಕೊಂಡು ಲೇಔಟ್ ನಿರ್ಮಾಣ ಮಾಡ್ತು ಅಂತ ಹೇಳಿ ಈಗ ಆಪಾದನೆ ಮಾಡ್ತಿದಾರಲ್ಲ, ಅದು ಕೂಡ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನವರ ಹೆಸರಿನಲ್ಲೇ ಇದ್ದದ್ದು. ಅವರಿಗೆ ಅವರ ಸಹೋದರ ಕೊಟ್ಟಂತ ಜಾಗ. ಸೊ ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯವರ ಸುತ್ತ ಇದು ಗಿರ್ಕಿ ಹೊಡಿತಾ ಇರೋದು. ಸಿ ಈಗ ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ಬಿಟ್ಟಿದೆ, ರಾಜ್ಯಪಾಲರ ಹಂತಕ್ಕೆ ಹೋಗಿ ಪ್ರಾಸಿಕ್ಯೂಷನ್ ಲೆವೆಲ್ಗೂ ಕೂಡ ಈಗ ಬಂದು ನಿಂತಿದೆ. ಇಡೀ ರಾಜ್ಯ ಏನು, ಇಡೀ ದೇಶ ಈಗ ಮುಡಾ ಅಕ್ರಮವನ್ನ ಗಮನಿಸ್ತಾ ಇದೆ. ಹೀಗಿರುವಾಗ ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಅಷ್ಟೇ ಗಂಭೀರವಾಗಿ ಪರಿಗಣಿಸಿದೆ. ಹಾಗಾದ್ರೆ ಇಂಟರ್ನಲಿ ಕೊಟ್ಟಿರುವಂತ ಸೂಚನೆ ಏನು? ರಾಜೀನಾಮೆ ಕೊಡಬೇಕಾಗುತ್ತೆ ಅಂತನಾ ಅಥವಾ ಬೇಡವೇ ಬೇಡ, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಬೇಡಿ ಅಂದಿದಾರ? In fact K C Venugopal ಅವರಾಗಿರ್ಬೋದು, ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಿರ್ಬೋದು, ಅಥವಾ ದೆಹಲಿಯಿಂದ ರಾಹುಲ್ ಗಾಂಧಿ ಅವರು ಕಳಿಸಿರುವಂತಹ ಸಂದೇಶವಾಗಿರ್ಬೋದು, ರಾಜೀನಾಮೆಯ ಬಗ್ಗೆ ಈಗ ಏನು ಮಾತಾಡಿಲ್ಲ ಅವರು. ಏನೇನಾಗುತ್ತೆ ನೋಡೋಣ, ಕಾನೂನಾತ್ಮಕವಾಗಿ ಏನೆಲ್ಲ ಸವಾಲುಗಳು ಬರುತ್ತೆ, ಯಾವ ರೀತಿಯಲ್ಲಿ ಪಕ್ಷ ಇದನ್ನು ಎದುರಿಸಬೇಕಾಗುತ್ತೆ, ಅದನ್ನ ಗಮನಿಸಿ ಕಾಲ ಕಾಲಕ್ಕೆ ತಕ್ಕ ಹಾಗೆ ತೀರ್ಮಾನವನ್ನು ತೆಗೆದುಕೊಳ್ಳೋಣ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈಗೇನು? ಈಗ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಸಿದ್ದರಾಮಯ್ಯನವರಿಗೆ ಪಕ್ಷ ನಿಮ್ಮ ಬೆನ್ನ ಹಿಂದೆ ಗಟ್ಟಿಯಾಗಿ ನಿಲ್ಲಲಿದೆ, ನೀವು ಕಾನೂನಾತ್ಮಕ ಹೋರಾಟವನ್ನ, ರಾಜಕೀಯ ಹೋರಾಟವನ್ನ ಮುಂದುವರಿಸಿ, ನಾವು ನಿಮ್ ಜೊತೆ ಇದ್ದೇವೆ ಅನ್ನೋದನ್ನ ಹೇಳಿರೋದಷ್ಟೇ ಅಲ್ಲ, ಇಲ್ಲಿ ಬಂದು ಮಾಧ್ಯಮಗಳ ಮುಂದೆಯೂ ಹೇಳಿದ್ರು. ಯಾಕಂದ್ರೆ ಸಿ ಕಾನೂನಾತ್ಮಕವಾಗಿ ಏನೆಲ್ಲ ಸವಾಲುಗಳು ಬರ್ತಾ ಹೋಗುತ್ತೆ ಅದನ್ನ ಈಗಲೇ ಗೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ರಾಜ್ಯಪಾಲರು ಎಷ್ಟು ಕಠಿಣವಾದ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಬರೀ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ಅಥವಾ ಸಿ ಬಿ ಐಗೆ ಏನಾದ್ರು ಈ ಕೇಸನ್ನು ಕೊಡ್ತಾರಾ, ಇದನ್ನೆಲ್ಲ ಆಧರಿಸಿ ಮುಂದಿನ ತೀರ್ಮಾನಗಳಾಗ್ತಾ ಹೋಗುತ್ತೆ. ಅದೇ ಕಾರಣಕ್ಕಾಗಿ ಅವರು ಕಾಲ ಕಾಲಕ್ಕೆ ನಾವು ಅನುಗುಣವಾಗಿ ತೀರ್ಮಾನವನ್ನ ಮಾಡೋಣ ಅಂತ ಹೇಳಿರುವಂಥದ್ದು.
ಸವಾಲು ಯಾವ ರೀತಿ ಬರುತ್ತೆ ಕಾನೂನಾತ್ಮಕವಾಗಿ? ಪಕ್ಷ ಇದರಿಂದ ಬಹಳ ದೊಡ್ಡ ಮುಜುಗರ ಎದುರಿಸಬೇಕಾಗುತ್ತಾ? ದೇಶಾದ್ಯಂತ ಆ ಮುಜುಗರವನ್ನು ಎದುರಿಸಬೇಕಾಗುತ್ತಾ? ಈಗ ಮಹಾರಾಷ್ಟ್ರದ ಎಲೆಕ್ಷನ್ ಇದೆ, ಸೊ ಆ ಚುನಾವಣೆ ಮೇಲೆ ಏನಾದರೂ ಪರಿಣಾಮ ಬೀರುತ್ತೆ? ಇವೆಲ್ಲವನ್ನೂ ಕ್ಯಾಲ್ಕುಲೇಟ್ ಮಾಡ್ತಾರೆ. ಆ ಕ್ಯಾಲ್ಕುಲೇಷನ್ ಆಧರಿಸಿ ಡಿಸಿಷನ್ ಆಗುತ್ತೆ. ಅದೇ ಕಾರಣಕ್ಕಾಗಿ ರಾಜ್ಯಪಾಲರಿಂದ ಏನ್ ತೀರ್ಮಾನ, ಸಿ ಬಿ ಐ ಏನಾದರೂ ಈ ಕೇಸನ್ನು ತೆಗೆದುಕೊಳ್ಳುತ್ತಾ, ರಾಜ್ಯಪಾಲರು ಸಿ ಬಿ ಐಗೆ ರೆಫರ್ ಮಾಡ್ತಾರಾ, ಅದನ್ನೆಲ್ಲ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಸಿ ಹೊರಗಡೆ ಬಂದು ಯಾಕೆ ಹೀಗೆ ಹೇಳ್ತಾರೆ? ಹಾಗಾದ್ರೆ ಹಾಗೆ ಹೇಳಲೇಬೇಕಲ್ಲ. ಸಿದ್ದರಾಮಯ್ಯನವರ ಜೊತೆ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿ ನಿಂತಿದೆ ಒಂದು ಮೆಸೇಜ್ ಕೊಡಬೇಕು. ಒಂದು ವೇಳೆ ಮುಂದೆ ಏನಾದರೂ ಅವರಿಂದ ರಾಜೀನಾಮೆ ಪಡೆಯಬೇಕಾದಂತ ಅನಿವಾರ್ಯತೆ ಬಂದ್ರೆ ಆಗ ಕಾಂಗ್ರೆಸ್ ಪಕ್ಷವೇ ಸಿದ್ದರಾಮಯ್ಯನವ್ರ ಬೆನ್ನಿಗೆ ಚೂರಿ ಹಾಕ್ತು ಅನ್ನುವಂಥ ಆಪಾದನೆ ಬರಬಾರ್ದು. ಯಾವುದೇ ಕಾರಣಕ್ಕೂ ಅಹಿಂದ ವರ್ಗಗಳ ಮತಗಳು ಸಿದ್ದರಾಮಯ್ಯನವರ ಕಾರಣಕ್ಕಾಗಿ ಕಾಂಗ್ರೆಸ್ನಿಂದ ದೂರ ಹೋಗಬಾರ್ದು. ನಾಳೆ ಸಿದ್ದರಾಮಯ್ಯನವ್ರನ್ನ ಇಳಿಸಲೇಬೇಕಾದಂತ ಅನಿವಾರ್ಯತೆ ಬಂದ್ರೆ ಆಗ್ಲೂ ಅಹಿಂದ ಮತಗಳು ದೂರ ಹೋಗಬಾರ್ದು. ಇವೆಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡು ಈ ಸೂಕ್ಷ್ಮವಾದ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಸಿ ಮತ್ತಿನ್ನೇನ್ ಮಾಡ್ಲಿಕ್ಕೆ ಸಾಧ್ಯ? ಒಂದು ಪಕ್ಷವಾಗಿ ಇಂತಹ ಸಂದರ್ಭದಲ್ಲಿ, ಅದರಲ್ಲೂ ಸಿದ್ದರಾಮಯ್ಯನವರು ಓಪನ್ ಆಗಿ ಹೈಕಮಾಂಡ್ ನಮ್ಮ ರೆಸ್ಕ್ಯೂಗೆ ಬರಬೇಕು ಅಂತ ಕೇಳಿದ ನಂತರ ಅನಿವಾರ್ಯವಾಗಿ ಅವರು ಬರಲೇಬೇಕಾಗಿದೆ, ಬಂದಿದ್ದಾರೆ. ಅದು ಕೂಡ ಸ್ಟ್ರಾಟಜಿಯ ಒಂದು ಭಾಗ. ಯಾಕಂದ್ರೆ ಸಿದ್ದರಾಮಯ್ಯನವರು ಮಾಸ್ ಲೀಡರ್, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಸಿ ಅವರು ಕಾಂಗ್ರೆಸ್ನಲ್ಲಿ ಈಗ ಬಹಳ ಎತ್ತರಕ್ಕೆ ಬೆಳೆದಿದ್ದಾರೆ. ಅದು ಎರಡನೇ ಬಾರಿ ಮುಖ್ಯಮಂತ್ರಿ ಆದ ನಂತರ ಅಂತೂ ಅವರು ಬಹಳಷ್ಟು ಎತ್ತರಕ್ಕೆ ಹೋಗಿದ್ದಾರೆ. As a mass leader he is in number one position. ಹೀಗಾಗಿ ಅವ್ರನ್ನ ಎದುರು ಹಾಕೊಂಡು ಅಥವಾ ಅವರ ವಿರುದ್ಧ ಪಿತೂರಿ ಮಾಡ್ತು ಅಂತ ಅಂತ ಮೆಸೇಜ್ ಹೋಗೋದು ಬೇಕಾಗಿಲ್ಲ. ಅದೇ ಕಾರಣಕ್ಕಾಗಿ ಈಗ ಈ ರೀತಿ ಈ ಲುಕ್ ಬ್ಯಾಲೆನ್ಸ್ ಅಂತಾರಲ್ಲ, ಆ ರೀತಿಯ ಒಂದಷ್ಟು ತಂತ್ರವನ್ನ ಕಾಂಗ್ರೆಸ್ ಹೈಕಮಾಂಡ್ ಅನುಸರಿಸ್ತಾ ಇದೆ. ಅದರ ಭಾಗವಾಗಿಯೇ ಕೆ ಸಿ ವೇಣುಗೋಪಾಲ್ ಬಂದಿದ್ದು, ಅದರ ಭಾಗವಾಗಿಯೇ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದಿದ್ದು, ಅದರ ಭಾಗವಾಗಿಯೇ ಸಚಿವರೆಲ್ರಿಗೂ ಸಂದೇಶ ಕೊಟ್ಟಿದ್ದು, ನೀವು ಸಿದ್ದರಾಮಯ್ಯನವರನ್ನ ಪರವಹಿಸ್ಕೊಂಡು ಮಾತನಾಡಬೇಕು ಅಂತ. ಶಾಸಕರಿಗೆಲ್ಲ ಮೆಸೇಜ್ ಕೊಟ್ಟಿದ್ದು ಸಿದ್ದರಾಮಯ್ಯವರ ಪರ ಧ್ವನಿ ಎತ್ತಿ ಅಂತ. ಅದರ ಭಾಗವಾಗಿಯೇ ರಾಹುಲ್ ಗಾಂಧಿ ಅವರ ಸಂದೇಶ ಬಂದಿದ್ದು, ಪಕ್ಷ ನಿಮ್ಮ ಜೊತೆ ನಿಲ್ಲಲಿದೆ ಅಂತ. ಅದರ ಭಾಗವಾಗಿಯೇ ಸುದ್ದಿಗೋಷ್ಠಿ ನಡೆಸಿ ಹೇಳಿದ್ದು, ಸಿದ್ದರಾಮಯ್ಯನವರ ಪರವಾಗಿ ನಾವು ನಿಂತಿದ್ದೇವೆ, ಸಿದ್ದರಾಮಯ್ಯನವರು ಈ ಹೋರಾಟದಲ್ಲಿ ಗೆಲ್ತಾರೆ, ಕಾನೂನಿನ ಸಂಘರ್ಷದಲ್ಲಿ ಗೆಲ್ತಾರೆ ಅಂತ ಎಲ್ಲ ಹೇಳಿದ್ದು ಅದೇ ಕಾರಣಕ್ಕಾಗಿ. ಅಲ್ಲಿಗೆ ಅವರ ತಂತ್ರ ಸ್ಪಷ್ಟವಾಗಿದೆ. ಸಿದ್ದರಾಮಯ್ಯನವರ ಪರವಾಗಿ ಕಾಂಗ್ರೆಸ್ ಪಕ್ಷ ಇದೆ ಅನ್ನುವಂಥ ಮೆಸೇಜ್ನ ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ, ಅವರ ಅಭಿಮಾನಿಗಳಿಗೆ ಹಾಗೂ ಕಾಂಗ್ರೆಸ್ನ ಮೂಲ ಮತದಾರರಿಗೆ ಕೊಡುವಂತ ಪ್ರಯತ್ನವನ್ನ ಹೈಕಮಾಂಡ್ ಮಾಡಿದೆ. ಬಹುಶಃ ಈ ಮೂಲಕ ಸಿದ್ದರಾಮಯ್ಯನವರ ಜೊತೆ ಪಕ್ಷ ಇದೆ ಮತ್ತು ನಾಳೆ ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ ಅದಕ್ಕೆ ಪಕ್ಷ ಕಾರಣ ಅಲ್ಲ, ಅದು ಕಾನೂನಿನ ಚೌಕಟ್ಟು ಅನ್ನೋ ಮೆಸೇಜ್ನ ಕೊಡುವಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸಫಲ ಆಗಿದೆ.
ಬಹುಶಃ ಈ ನಡೆಯನ್ನು ನೋಡಿದ್ರೆ ನಿಮಗೆ ಏನನ್ಸುತ್ತೆ? ಇವತ್ತಲ್ಲ ನಾಳೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಾಗುತ್ತೆ, ಅದಕ್ಕೋಸ್ಕರ ಈ ನಡೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ಅನುಸರಿಸ್ತಾ ಇದೆ ಅಂತ ಅನ್ಸುತ್ತಾ? ಅಥವಾ ಇಲ್ಲ, ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ಬೇಕು ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸಲ್ಲಿದೆ, ಅದಕ್ಕೋಸ್ಕರ ಇಷ್ಟು ಗಟ್ಟಿಯಾಗಿ ನಿಂತಿದೆ ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.